Honnavara ತಾಲೂಕಿನ ಅನಂತವಾಡಿಗೆ ಭೇಟಿ ನೀಡಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ರೈಲ್ವೆ ಇಲಾಖೆಯೊಂದಿಗೆ ಮಾತನಾಡಿ ರೈಲ್ವೆ ಮೇಲ್ಸೇತುವೆ ಮಾಡಿಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನದ ಅಂಗವಾಗಿ ಹೊನ್ನಾವರಕ್ಕೆ ಆಗಮಿಸಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅನಂತವಾಡಿಗೆ ಭೇಟಿ ನೀಡಿದರು. ಈ ವೇಳೆ ಊರಿನ ಗ್ರಾಮಸ್ಥರು ತಮ್ಮೂರಿಗೆ ರೈಲ್ವೆ ಸೇತುವೆ ನಿರ್ಮಾಣ ಮಾಡಿಕೊಡುವ ಬಗ್ಗೆ ಸಂಸದರಲ್ಲಿ ಹೇಳಿಕೊಂಡಿದ್ದಾರೆ.
ಈಗ ಎಲ್ಲಿ ಅದು ಆಗ್ಬೇಕು?
ಅವಕಾಶ ಇದೆ ಮಾಡ್ಲಿಕ್ಕೆ. ಇಲ್ಲಿಂದ ಮಾಡ್ರೆ ಇದೇ ರೋಡ್ ಸರ್, ಕಾರ್ ಬಂತಲ್ಲ, ಇಲ್ಲಿಂದ ಡೈರೆಕ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಗೇಟ್ ಇರುವುದು ಇಲ್ಲಿ, ಇಲ್ಲಿ ಕಾಣ್ತದೆ ನೋಡಿ ಸರ್. ಇಲ್ಲಿಂದ ಡೈರೆಕ್ಟ್ ಹೋದ್ರು ಮಾಡ್ಲಿಕ್ಕೆ ಅವಕಾಶ ಉಂಟು. ಅಂಡರ್ ಪಾಸ್ ಮಾಡ್ಲಿಕ್ಕೆ.
ಜಾಗ ಯಾರ್ದು?
ಅದು ಓಪನ್ ಮಾಡಿ ಫಾರೆಸ್ಟ್ ಜಾಗ.
ಅಲ್ಲ, ಈಗ ಅಲ್ಲಿ ಈಗ ಅಲ್ಲಿ ಮಾಡುದಾ ಇಲ್ಲಿ ಮಾಡುದಾ?
ಅಲ್ಲಿ ಮೇಲೆ.
ಸರ್ವೆ ಆಗದಲ್ಲ. ಈಗ ನಿಮ್ದು ಮನವಿ ಯಾವ್ದು ಇದೆ? ಈಗ ಅಂದ್ರೆ ಈಗ ನಿಮಗೆ ಎಷ್ಟು ಸಲ ನಿಲ್ಲ ಗೇಟ್ ಹಾಕ್ತಾರೆ?
ಅರ್ಧ ಗಂಟೆ, ಮುಕ್ಕಾಲು ಗಂಟೆ.
ಒಂದ್ಸಲ. ಈಗ ಮುರುಡೇಶ್ವರ ಬೆಟ್ಟ ಮೇಲೆ ಹಾಕ್ತಾರ, ಭಟ್ಕಳ ಬೆಟ್ಟ ಮೇಲೆ?
ಭಟ್ಕಳ ಬಿಟ್ರೆ, ಭಟ್ಕಳಕ್ಕಿಂತ ಮುಂಚೆ ಹಾಕ್ತಾರೆ. ಭಟ್ಕಳಕ್ಕಿಂತ ಮುಂಚೆ, ಭಟ್ಕಳ ಬರೋ ಟ್ರೈನ್ ಬರೋಕ್ಕಿಂತ ಮುಂಚೆ ಹಾಕ್ತಾರೆ.
ಟ್ರೈನ್ ಬಂದೋದ್ಮೇಲೆ ಒಂದು 5 ನಿಮಿಷ ಓಪನ್, ಅಂದ್ರೆ ಬಂದ ತಕ್ಷಣ 5 ನಿಮಿಷ ಓಪನ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಟ್ರೈನ್ ಬರುತ್ತಾನೆ ಕ್ಲೋಸ್. ಅದು ಮತ್ತೆ ಓಪನ್ ಮಾಡಂಗಿಲ್ಲ. ನೆಕ್ಸ್ಟ್ ಟ್ರೈನ್ ಒಂದು ನೆಕ್ಸ್ಟ್ ಬರುತ್ತಾನೆ ಕ್ಲೋಸ್.
ಅನಿವಾರ್ಯ ಅದ ಸರ್ ಇವರಿಗೆ ಇದು ಮಾಡ್ಕೊಡುವ.
ಓಕೆ, ಇಲ್ಲಿ ಎಷ್ಟು ಊರು ನವ್ರಿಗೆ ಹೋಗಿ ಬಂದು ಮಾಡ್ಲಿಕ್ಕೆ ಇದು?
ಒಂದು 2000 ಜನ ಇದ್ದಾರೆ ಸರ್ ಆಕ್ಚುಲಿ.
ಇದರಿಂದ ಆಚೆ.
ಇಲ್ಲಿ ಹತ್ತಿರದಲ್ಲಿ ಹಂಗಲ್ರಿ, ಇಲ್ಲಿ ನಿಮ್ಗೆ ಹತ್ತಿರದಲ್ಲಿ ಎಲ್ಲಾರು ಅಂಡರ್ ಪಾಸ್?
ಇಲ್ಲ, ಮತ್ತೆ
ಫ್ಲೈಓವರ್ ಮಾಡ್ಲಿಕ್ಕೆ ಜಾಗ ಉಂಟು ಸರ್ ಅಲ್ಲಿ.
ಎರಡು ಕಡೆ ರೋಡ್ ಟಚ್ ಆಗಿದೆ.
ಮೊದಲು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹಳಿ ಮಾಡ್ಬೇಕಾದ್ರೆ ಅಲ್ಲೇ ಮಾಡೋದಾಗಿತ್ತು, ಸರ್ವೆ ಮಾಡೋದಾಗಿತ್ತು. ಅದು ಯಾರೋ ಬೇಡ ಅಂತ ಹೇಳಿದ್ರು ಅಂತ ಕ್ಯಾನ್ಸಲ್ ಮಾಡಿದ್ದಾರೆ ಅವಾಗ.
ಫ್ಲೈಓವರ್ಕಿಂತ ಅಂಡರ್ ಪಾಸ್ ಮಾಡ್ಲಿಕ್ಕೆ ಅವಕಾಶ ಜಾಸ್ತಿ ಇದೆ. ಯಾಕಂದ್ರೆ ಹೈಟ್ ಮೇಲೆ ಅಂಡರ್ ಪಾಸ್ ಇಂದ ಹೋಗ್ಲಿಕ್ಕೆ ಈ ಅನುಕೂಲ, ಫ್ಲೈಓವರ್ ಮಾಡ್ಲಿಕ್ಕೆ ಬಹಳ ಕಷ್ಟ ಅದು.
ಎರಡು ಕಡೆಗೂ ರೋಡ್ ಟಚ್ ಆಗ್ತದೆ. ಮತ್ತೆ ಅಲ್ಲಿ ಎರಡು ಕಡೆ ಲೈನ್ ಎಲ್ಲ ಕೆಳಗಡೆ ಒಳಗಡೆ ಬಂತು, ಎರಡು ಗ್ರಾಮಕ್ಕೂ ರೋಡ್ ಟಚ್ ಆಗ್ತದೆ. ಮತ್ತೆ ರೋಡ್ ಮಾಡೋದು ಅವಕಾಶ ಇಲ್ಲ.
ಈಗ
ಪ್ರಯತ್ನ ಮಾಡಿ
ಅವರು ತುಂಬಾ ಪ್ರಯತ್ನ, ಹೌದು.
ಅದಕ್ಕೆ ಈಗ ಅವರು ಹೇಳಿದ್ದಾರೆ, ನಾನು ಮತ್ತೆ ರೈಲ್ವೆ ಸಚಿವರ ಹತ್ರ ಎಲ್ಲ ಮಾತಾಡಿ ಇದು ಮಾಡ್ಸೋಕೆ ಏನ್ ಬೇಕು ಆ ಪ್ರಯತ್ನ ಮಾಡ್ತೇನೆ. ಕೊಂಕಣ ರೈಲ್ವೆ ಅವರಿಗೂ ಮಾತಾಡ್ತೇನೆ.
ಗ್ರಾಮಸ್ಥರ ಮನವಿ ಆಲಿಸಿದ ಕಾಗೇರಿಯವರು ಅತಿ ಶೀಘ್ರದಲ್ಲಿ ಕೊಂಕಣ ರೈಲ್ವೆ ಇಲಾಖೆಯೊಂದಿಗೆ ಮಾತನಾಡಿ ಇಲ್ಲಿ ರೈಲ್ವೆ ಮೇಲ್ಸೇತುವೆ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಈ ಬಗ್ಗೆ ನುಡಿಸಿರಿಯೊಂದಿಗೆ ಮಾತನಾಡಿದ ಅನಂತವಾಡಿಯ ರೈಲ್ವೆ ಗೇಟ್ ಮೇಲ್ಸೇತುವೆ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಗಜಾನನ ನಾಯ್ಕ್, ಕಾಗೇರಿಯವರು ನಮ್ಮ ಸಮಸ್ಯೆ ಬಗೆಹರಿಸುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ಹೇಳಿದರು.
ಈ ನಮ್ಮ ರೈಲ್ವೆ ಗೇಟಿಂದು ಭಾಳ ವರ್ಷದಿಂದ ಸಮಸ್ಯೆ ಇದ್ರಿಂದ, ರೈಲ್ವೆ ಗೇಟ್ ಸಮಸ್ಯೆ ಇದ್ರಿಂದ ನಾವೀಗ ಒಂದು ತಲಾ ಒಂದು 5-6 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ವಿ, ರೈಲ್ವೆಗೆ ಮೇಲ್ಸೇತುವೆ ಆಗ್ಬೇಕಂತ ಹೇಳ್ಕೊಂಡು. ಇದ್ರ ಪೂರ್ವದಲ್ಲಿ ಭಾಳಷ್ಟು ಹೋರಾಟ ಮಾಡಿದ್ವಿ, ಈಗ ಪಂಚಾಯತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲೂ ಮಾಡಿದ್ದೇವೆ. ಆ್ಯಕ್ಚುಲಿ ಎಲ್ಲ ಕಡೆಗೂ ನಾವು ಆ್ಯಕ್ಚುಲಿ ಮನವಿ ಎಲ್ಲ ಕೊಡ್ತಾ ಬಂದಿದ್ವಿ ಇಷ್ಟು ವರ್ಷ. ಈಗ ಸದ್ಯದಲ್ಲಿ ನಾವು ಆ್ಯಕ್ಚುಲಿ ಮಾನ್ಯ ಇವರಿಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವ್ರಿಗೂ ಒಂದು ಮನವಿ ಕೊಟ್ಟಿದ್ದರು. ಈ ಥರ ನಮ್ದು ಇಲ್ಲಿ ಸಮಸ್ಯೆ ಉಂಟು, ಜ್ವಲಂತ ಸಮಸ್ಯೆ, ಮತ್ತು ಇಲ್ಲಿ ಒಂದು ಮೇಲ್ಸೇತುವೆ ಆಗಲೇಬೇಕು, ಭಾಳಷ್ಟು ಜನರಿಗೆ ತೊಂದರೆ ಆಗ್ತಾ ಉಂಟು ಶಾಲೆ ಮಕ್ಕಳಿಗೆಲ್ಲ ಅಂತ ಹೇಳ್ಕೊಂಡು ಭಾಳಷ್ಟು ಸಮಸ್ಯೆ ಆಗ್ತಾ ಉಂಟು ಅಂದರೆ ಒಂದು ಮನವಿ ಕೊಟ್ಟಿದ್ವಿ. ಆದರೆ ಅವ್ರು ಹೇಳಿದರು ಹಿಂದೆ, ಅಂದರೆ ನಾನು ಇಲೆಕ್ಷನಲ್ಲಿ MP ಆದರೆ ಮುದ್ದಾಮ್ ನಿಮ್ದು ಈ ಕೆಲಸ ಮಾಡಿಕೊಡ್ತಂತ ಹೇಳಿದರು. ಅದೇ ಪ್ರಕಾರ ನಿನ್ನೆ ನಮ್ಮ ಗ್ರಾಮಕ್ಕೆ ಸಂಜೆ 4 ಗಂಟೆಗೆ ಭೇಟಿ ಕೊಟ್ಟರು ಅವರು. MP ಆದ ತಕ್ಷಣ ಭೇಟಿ ಕೊಟ್ಟು ಇಲ್ಲ ಅದು ಅಲ್ಲಿ ನಮ್ಮದು ರೈಲ್ವೆ ಗೇಟಲ್ಲಿ ನೋಡಿಕೊಂಡು ಅದನ್ನು ಅತಿ ಶೀಘ್ರದಲ್ಲಿ ಇಲ್ಲೊಂದು ಮೇಲ್ಸೇತುವೆ ನಾವು ಮಾಡಿಸ್ಕೊಡ್ತೇನೆ ಅಂತ ಹೇಳಿದರು. ಅದರ ಪೂರ್ವದಲ್ಲಿ ನಾವು ಆ್ಯಕ್ಚುಲಿ ಇದೇ ಒಂದು ಕೊಂಕಣ ರೈಲ್ವೆದವರು ಸರ್ವೆ ಸಮೇತ ಮಾಡಿದ್ದಾರೆ. ಸರ್ವೆ ಮಾಡಿಕೊಂಡು ಒಂದು 12 ಕೋಟಿ ರೂಪಾಯಿ ಆಗ್ತದೆ ಅಂತೇಳಿ, ಒಂದು ಅಂದಾಜು 12 ಕೋಟಿ ರೂಪಾಯಿ ಆಗ್ತದೆ ಅಂತ ಹೇಳ್ಕೊಂಡು ನಮಗೊಂದು ಲೆಟ್ರ್ ಕಳಿಸಿದ್ದಾರೆ. ಅವರು chief engineer, Konkan railway chief engineer ಅವರು ಒಂದು ಲೆಟ್ರ್ ಕಳಿಸಿದ್ದಾರೆ ನಮಗೆ, 12 ಕೋಟಿ ರೂಪಾಯಿ ಆಗ್ಬೋದು ಅಂತ ಹೇಳ್ಕೊಂಡು. ಅವರು ಆ್ಯಕ್ಚುಲಿ ಸ್ಟೇಟ್ ಗೌರ್ಮೆಂಟಿಂದ ಹಾಕ್ಸ್ಕೊಡಿ ಹಾಗೆಲ್ಲ ಅಂತ ಸುಮಾರು ಬರೆದು ಕಳಿಸಿದ್ದಾರೆ. ಅದೇ ಪ್ರಕಾರ ನಾವು ಅದನ್ನು ಕಾಪಿಯನ್ನು ನಾವು ಆ್ಯಕ್ಚುಲಿ MP ಅವ್ರ ಹತ್ರ ಕೊಟ್ಟಿದ್ದೇವೆ. ಈ ಥರ ಸರ್ವೆ ಸಮೇತ ಮಾಡಿದ್ದಾರೆ, ಅವರ ನೀವು ಮಾಡಿಸ್ಕೊಡೋ ಜವಾಬ್ದಾರಿ ನಿಮ್ಮದು ಅಂತ ನಾವು ಹೇಳಿದ್ದೇವೆ. ಅದೇ ಪ್ರಕಾರ ಅವ್ರು ಹೇಳಿದ್ದಾರೆ, ನಾವು ಕೊಂಕಣ ರೈಲ್ವೆದವ್ರ ಹತ್ರ ಮಾತಾಡಿಕೊಂಡು ನಿಮಗಿಲ್ಲಿ ರೈಲ್ವೆ ಬ್ರಿಡ್ಜ್ ಆಗಲಿಕ್ಕೆ ನಾವು ಮಾಡಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ, ಮುದ್ದಾಮ್ ಮಾಡಿಸ್ಕೊಡ್ತೇನೆ ಅಂತೇಳಿ ನಿನ್ನೆ ಮಾತು ಕೊಟ್ಟು ಹೋಗಿದ್ದಾರೆ. ಅದೇ ಪ್ರಕಾರ ಮುಂದೆ ಆದಷ್ಟು ಬೇಗ ಆದರೆ ನಮಗೆ ಜನರಿಗೆ ಎಲ್ಲ ಒಂದು ಒಳ್ಳೆಯದಾಗ್ತದೆ, ಶಾಲೆ ಮಕ್ಕಳಿಗೆ, ಆರೋಗ್ಯ ಸಮಸ್ಯೆ ಇದ್ದವರಿಗೆ ಎಲ್ಲ ಭಾಳಷ್ಟು ಒಳ್ಳೆಯದಾಗ್ತದೆ. ಇದೊಂದು ದೊಡ್ಡದು ಸಮಸ್ಯೆ ಪರಿಹಾರ ಆದಂಗೆ ಆಗ್ತದೆ ಊರಲ್ಲಿ. ಇಷ್ಟು ದಿನ ಆದರೂ ಯಾರೂ ಒಂದು ಅಂದರೆ ಈ ಥರ ಈ ಸರ್ವೆ ಆಗಿದೆ ಅಂತ ಹೇಳ್ಕೊಂಡು ನಾನು ಉಸ್ತುವಾರಿ ಮಂತ್ರಿಯವ್ರಿಗೂ ಒಂದು ಕಳಿಸಿದ್ದೇನೆ ಅರ್ಜಿನ. ಅಂದರೆ ನಮ್ಮದು 12 ಕೋಟಿ ರೂಪಾಯಿ ಆಗ್ತದೆ ಅಂತ ಹೇಳಿದ್ದಾರೆ, ಸ್ಟೇಟ್ ಗೌರ್ಮೆಂಟ್ನವ್ರು ಹಾಕಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಂಡು ಮಾನ್ಯ ಇವರು ನಮ್ಮ ಮಂಕಾಳ ವೈದ್ಯರಿಗೂ ಕಳಿಸಿದ್ದೆ. ಆದರೆ ಅವರಿಂದ ಏನೂ ಒಂದು ಉತ್ತರ ಬರಲಿಲ್ಲ ಇನ್ನೂವರೆಗೂ. ಅದಕ್ಕಾಗಿ ನಾವು ಈಗ ಇವರಿಗೂ ಕಾಗೇರಿಯವರಿಗೂ ಕೊಟ್ಟುಕೊಂಡು ಈ ಥರ ಬೇಗ ಮಾಡಿಕೊಡಿ ಅಂತೇಳಿ ಒಂದು ಮನವಿ ಮಾಡಿದ್ವಿ. ನಿನ್ನೆ ಪಾಪ ಅವ್ರು ಬಂದು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಈ ಥರ ನಾನು ಮಾಡಿಕೊಡ್ತೇನೆ ಮುದ್ದಮ್ಮ ಅಂತ ಹೇಳಿದ್ದಾರೆ. ನಾವು ಅದರ ಪ್ರಕಾರ ಎಲ್ಲ ಡಾಕ್ಯುಮೆಂಟ್ ಅವ್ರಿಗೆ ಕೊಟ್ಟಿದ್ದೇನೆ. ಯಾಕಂದ್ರೆ ಸರ್ವೆ ಆದದ್ದು ಮತ್ತು ಇದು ಇಷ್ಟು ದಿನ ನಾವು ಅರ್ಜಿ ಕೊಟ್ಟದ್ದು ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ ಅವರಿಗೆ ನಾನು ಫೈಲ್ ಮಾಡಿ ನಿನ್ನೆ ಕೊಟ್ಟಿದ್ದೇನೆ. ಅತಿ ಶೀಘ್ರದಲ್ಲಿ ನಾನು ಮಾಡಿಸ್ಕೊಡ್ತೇನೆ, ಕೊಂಕಣ ರೈಲ್ವೆದವ್ರ ಹತ್ರ ಹೇಳ್ಕೊಂಡು ಮಾತಾಡಿಕೊಂಡು ನಿಮಗೆ ಮಾಡಿಕೊಡ್ತೇನೆ ಅಂತೇಳಿ ಮಾತು ಕೊಟ್ಟಿದ್ದಾರೆ ನಿನ್ನೆ.
ಒಟ್ನಲ್ಲಿ ಅನಂತವಾಡಿಯಲ್ಲಿ ರೈಲ್ವೆ ಗೇಟ್ ಸಮಸ್ಯೆ ಜ್ವಲಂತ ಸಮಸ್ಯೆಯಾಗಿ ಕಾಡುತ್ತಿದ್ದು, ಇಲ್ಲಿನ ಗ್ರಾಮಸ್ಥರು ನಿರಂತರ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಇದೀಗ ಕಾಗೇರಿಯವರ ಮೂಲಕ ಅನಂತವಾಡಿ ಗ್ರಾಮಸ್ಥರ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. Nudisiri news desk, Honnavar.